ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಅದೇ ಮೀನು ಸಾಂಬಾರು ಮಾಡೋದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಹೇಗೆ ಮಾಡ್ತೀನಿ ಅಂತ. ಮತ್ತು ನಮ್ಮ ತಾಯಿ ಮಾಡ್ತಾಯಿದ್ರು ಮೀನು ಸಾಂಬಾರು, ತುಂಬ ಚೆನ್ನಾಗಿರೋದು. ಅವರೆಲ್ಲ ಹಳ್ಳೀಲಿ ಆವಾಗ ಕಲ್ಲಲ್ಲಿ ಖಾರ ರುಬ್ಬಿಸಿ ಮತ್ತು ಸೌದೆ ಒಲೆಯಲ್ಲಿ ಸಾಂಬಾರು ಮಾಡೋರು. ಸ್ವಲ್ಪ ಸಾ ಐಟಮ್ ಹಾಕ್ಕೊಂಡು ಸಾಂಬಾರು ಮಾಡ್ತಿದ್ರು. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಖಾರ ರುಬ್ಬಿಸಿ ಸಾಂಬಾರು ಮಾಡ್ತಿದ್ರು, ತುಂಬಾ ಚೆನ್ನಾಗಿ ಬರ್ತಿತ್ತು. ಬಟ್ ಇವಾಗ ನಾವು ಎಷ್ಟೇ ಸಾಮಾನು ಎಷ್ಟೇ ಅದು ಇದು ಅಂತೆಲ್ಲ ಆ್ಯಡ್ ಮಾಡ್ಕೊಂಡು ಮಾಡಿದ್ರು ಸಾಂಬಾರು ಚೆನ್ನಾಗೇ ಇರಲ್ಲ. ಅಂದರೆ ಈಗಿನ ಜನ್ರೇಷನ್ ಫುಡ್ ಆ ಥರ ಇದೆ. ನಾನಿವಾಗ ಒಂದೂವರೆ ಕೆ ಜಿ ಮೀನು ತೊಗೊಬಂದಿದ್ದಾರೆ ಮನೆ ಮನೆಯವರು. ಇದು ಜಿಲೇಬಿ ಫಿಶ್ ಅಂತಾರೆ ಇದ್ರ ಹೆಸರು. ತುಂಬ ಚೆನ್ನಾಗಿರುತ್ತೆ ಇದು ಫಿಶು ಟೇಸ್ಟ್. ಸಾಂಬಾರು ಯಾವ ಥರ ಮಾಡಿದ್ರು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಮೀನು ಒಂದೂವರೆ ಕೆ ಜಿ ಇದೆ. ನಾನು ವಾಶ್ ಮಾಡಿ, ಅವರು ಮನೆಯವರಲ್ಲೇ ಕಟಿಂಗ್ ಮಾಡಿಸ್ಕೊಂಡು ವಾಶ್ ಮಾಡಿಸ್ಕೊ ಬಂದಿದ್ದಾರೆ. ಆದರೂ ನಾನು ಮನೇಲಿ ಒಂದ್ಸರಿ ತೊಳ್ಕೊಂಡಿದ್ದೀನಿ ನೀಟಾಗಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು, ಹುಣಸೆಹಣ್ಣು, ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ನಾನು ಎಲ್ಲ ಖಾರ ರುಬ್ಬಿಸ್ಕೊಳ್ಳೋವರೆಗೂ ಹಾಕಿ ನೆನೆಸಿಡ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಹಾಕಿದ್ದೀನಿ, ಚೆನ್ನಾಗಿ ನೆನೆಸಿಟ್ಟಿದ್ದೆ ಹುಣಸೆಹಣ್ಣು, ಅದನ್ನು ರಸ ಹಾಕಿದ್ದೀನಿ, ಹುಣಸೆಹಣ್ಣು ನೀರು. ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕಲ್ಲುಪ್ಪು ಹಾಕಿ ಒಂದು ಸ ಒಂದು ಸ್ವಲ್ಪ ಹೊತ್ತು ನಾನು ಖಾರ ಎಲ್ಲ ಮಿಕ್ಸಿ ಮಾಡ್ಕೊಳ್ಳೋವರೆಗೂ ನೆನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಷ್ಟನ್ನು ಹಾಕಿ ನೆನೆಸಿಡ್ತೀನಿ ಸ್ವಲ್ಪ ಹೊತ್ತು. ನೆಕ್ಸ್ಟ್ ಇಲ್ಲಿ ಮೆಣಸಿನ್ಕಾಯಿ ಖಾರಕ್ಕೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದೆರಡು. ನೆಕ್ಸ್ಟ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಶುಂಠಿ, ಹಾಗೆ ಇದು ಗಸಗಸೆ ಮತ್ತು ಚಕ್ಕೆ ತೊಗೊಂಡಿದ್ದೀನಿ. ಈ ಮೇನ್ ಮೀನು ಸಾರಿಗೆ ಗಸಗಸೆನೇ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ಖಾರಕ್ಕೂ ಹಾಕೋತೀನಿ, ಒಗ್ಗರಣೆಗೆ ಹಾಕೋತೀನಿ. ನೆಕ್ಸ್ಟು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಹೊತ್ತು ನೆನೆಸಿ, ಏಕೆಂದರೆ ಚೆನ್ನಾಗಿ ಗ್ರೈಂಡ್ ಆಗಲ್ಲ ಅಂತ ನೆನೆಸಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಟೊಮೊಟೊ ಚಿಕ್ಕದು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಹಾಕಿದ್ದೀನಲ್ವ, ಟೊಮೊಟೊ ಈ ಮೀನು ಸಾರಿಗೆ ಟೊಮೊಟೊ ಬೇಡವಾ, ಆದ್ರೂ ಸ್ವಲ್ಪ ನಂಗೆ ಟೊಮೊಟೊ ಹಣ್ಣು ಇಷ್ಟ ಹುಣಸೆಹಣ್ಣಿಗಿಂತ, ಹಂಗಾಗಿ ಒಂದು ಟೊಮೊಟೊ ಚಿಕ್ಕದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಪಪ್ಪು ತೊಗೊ ಪಪ್ಪು ತೊಗೊಂಡಿದ್ದೀನಿ ಹುರ್ಗಡ್ಲೆ ಒಂದು ಸ್ವಲ್ಪ ಒಂದು ಐದಾರು ಸ್ಪೂನಷ್ಟು. ನೆಕ್ಸ್ಟು ಸ್ವಲ್ಪ ಕೊತ್ತಂಬ ಇದು ಅರಿಶಿನ ಪೌಡ್ರು ತೊಗೊಂಡಿದ್ದೀನಿ, ಟರ್ಮರಿಕ್ ಪೌಡ್ರು ಆಲ್ರೆಡಿ ಸ್ವಲ್ಪ ಹಾಕಿ ಫಿಶ್ಶಿಗೆ ಇಟ್ಟಿದ್ದೀನಿ, ಈಗಲೂ ಒಂದು ಸ್ವಲ್ಪ ತೊಗೋತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಧನಿಯಾ ಪೌಡ್ರು ತೊಗೊಂಡಿದ್ದೀನಿ ಒಂದು ಎರಡು ಸ್ಪೂನು, ಒಂದು ಸ್ಪೂನು ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ, ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ನಾನು ಸಾಂಬಾರು ನಮ್ಮ ಮೂರು ಜನಕ್ಕೆ ಆಗುವಷ್ಟು ಸ್ವಲ್ಪನೇ ಮಾಡ್ತಿರೋದ್ರಿಂದ ನನಗೆ ಸಾಂಬಾರು ಎಷ್ಟು ಅಳತೆ ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ನಿಂಬೆಹಣ್ಣು ಅಷ್ಟು ಬಂದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಇವಾಗ ಖಾರ ರುಬ್ಬಿಸ್ಕೋಬೇಕು ಬನ್ನಿ.
ಇವಾಗ ಏನು ಐಟಮ್ ತೋರಿಸ್ದೆ ಸಾಮಗ್ರಿಗಳು ಅಷ್ಟನ್ನು ಹಾಕಿ ನಾನು ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಸ್ಮೂತಾಗಿ, ತುಂಬ ಅದು ತುಂಬ ಸಾಫ್ಟಾಗಿರಬೇಕು ಖಾರ. ಆ ಥರ ರುಬ್ಬಿಸ್ಕೊಂಡ್ರೆ, ಮಿಕ್ಸಿ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಸಾಂಬಾರು ಚೆನ್ನಾಗಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಸಣ್ಣಕ್ಕೆ ಚೆನ್ನಾಗಿ ರುಬ್ಬಿಸ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ನುರಿಯಲ್ಲ, ಹಂಗಾಗಿ ಸುಮಾರು ಒಂದು ಸ್ವಲ್ಪ ಹೊತ್ತು, ತುಂಬ ಸ್ವಲ್ಪ ಹೊತ್ತು ನೆನೆಸಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ ಮಸಾಲೆ ಎಲ್ಲ. ನೆಕ್ಸ್ಟ್ ಇಲ್ಲಿ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಒಂದು ಐದಾರು ಒಂದು ಐದು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೋತೀನಿ ಒಗ್ಗರಣೆಗೆ. ನಾನು ಮೀನು ಸಾರಿಗೆ ಕೆಲವರು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಲ್ಲ, ಖಾರ ಎಲ್ಲ ಕಲಸ್ಬಿಟ್ಟು ಹಾಗೆ ಕುದಿಸಿ ಮೀನು ಹಾಕ್ತಾರೆ. ಆದರೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿ ಫ್ರೈ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಖಾರ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಮೀನು ತಿಂದಷ್ಟು ತುಂಬಾ ಒಳ್ಳೆಯದು ಸ್ನೇಹಿತರೆ ಹೆಲ್ತಿಗೆ. ನಮ್ಮ ಮನೆಯವರು ಫಿಶ್ ಮೀನು ತಿನ್ನಲ್ಲ, ನನಗೆ ಮೀನಂದರೆ ತುಂಬ ಇಷ್ಟ. ನನಗೆ ಚಿಕನ್ಗಿಂತ ಮೀನಂದ್ರೇ ಇಷ್ಟ. ನಾನು ಮತ್ತು ಮಕ್ಕಳು ಮಕ್ಕಳು ತಿನ್ನೋದೇ ಒಂದೊಂದು ಪೀಸು. ಅವ್ರಿಗೆ ಸ್ವಲ್ಪನೇ ತೊಗೊಂಡು ಬನ್ನಿ ಮೀನು ಅಂದರೆ ಒಂದು ಕೆ ಜಿ ಒಂದೂವರೆ ಕೆ ಜಿ ತೊಗೊಂಡು ಒಂದೂವರೆ ಕೆ ಜಿ ತೊಗೊಂಡು ಬಂದುಬಿಟ್ಟಿದ್ದಾರೆ. ಅದು ಬೇರೆ ಹೈ ಸಾಂಬಾರು ಮಾಡಿದ ತಕ್ಷಣ ತಿಂದರೆ ಚೆನ್ನಾಗಿರಲ್ಲ. ಮಾಡಿ ಒಂದು ಇವಾಗ ನಾವು ಬೆಳಗ್ಗೆ ಅಥವಾ ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ನೈಟ್ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಮೀನು. ಉಪ್ಪು ಖಾರ ಎಲ್ಲ ಎಳ್ಕೊಂಡಿರುತ್ತಲ್ಲ, ಆವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆವಾಗಲೇ ಮಾಡಿ ಆವಾಗಲೇ ಊಟ ಮಾಡ್ತೀವಿ ಮೀನು ಸಾರು ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ಮಧ್ಯಾಹ್ನ ಮಾಡಿ ನೈಟ್ ಊಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಹಿಡ್ದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮೀನು ಸಾಂಬಾರು. ಅದಕ್ಕೆ ವೈಟ್ ರೈಸು ಮತ್ತು ಮುದ್ದೆ ಮಾಡಿಕೊಂಡ್ರೆ ಸೂಪರ್ ಕಾಂಬಿನೇಷನು. ಮುದ್ದೆ ಚೆನ್ನಾಗಿರುತ್ತೆ. ನನಗಂತೂ ಎಕ್ಸ್ಪೆಷಲಿ ಮೀನು ಸಾಂಬಾರಿಗೆ ಮುದ್ದೆ ಅಂದ್ರೇ ತುಂಬಾ ಇಷ್ಟ. ನಾವಿನ್ನು ಫಿಶ್ ನಮ್ಮ ಮನೆಯವ್ರು ತೊಗೊಬಂದಿರೋದು ಜಿಲೇಬಿ ಫಿಶ್ ಅಂತ ತೊಗೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹೆಂಗೆ ಮಾಡಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೇರೆ ಬೇರೆ ಫಿಶ್ ಎಲ್ಲ ಬರ್ತವೆ, ಅವು ಚೆನ್ನಾಗಿರ್ತವೆ. ಬಟ್ ಅದರಲ್ಲೂ ಮೀನು ಸಾಂಬಾರಿಗೆ ಅಂದರೆ ಜಿಲೇಬಿ ಫಿಶ್ ತುಂಬ ಚೆನ್ನಾಗಿರುತ್ತೆ. ಇದು ತವಾ ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತು ಬಾಳೆ ಎಲೆದಲ್ಲಿ ಇಟ್ಬಿಟ್ಟು ಮಸ್ ಮಸಾಲೆ ಫ್ರೈ ಮಾಡೋದು ಅದು ತುಂಬ ಚೆನ್ನಾಗಿರುತ್ತೆ. ಇರುತ್ತೆ. ಇಲ್ಲಿ ಮಗ ಮಾತಾಡ್ತಿದ್ದಾನೆ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ. ಬನ್ನಿ ಇವಾಗೆಲ್ಲ ಚೆನ್ನಾಗಿ ಕುದಿಸ್ಕೋತೀನಿ. ಕಲ್ಲುಪ್ಪೆಲ್ಲ ಹಾಕಿ ಚೆನ್ನಾಗಿ ಕಲ್ಲುಪ್ಪೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋತೀನಿ. ಒಂದು ಕಾಲು ಗಂಟೆ ಕುದಿಸ್ಕೊಂಡ್ರೆ ಸಾಕು. ಸ್ವಲ್ಪ ಕುದಿ ಬಂದಾಗ ಪ್ಲೇಟ್ ಮುಚ್ಚಿಬಿಟ್ರೆ ಸಾಕು. ನಾನು ಈ ಕಡೆ ಒಂದು ಕಡೆ ಅರಿಶಿನ, ಕಲ್ಲುಪ್ಪು, ಹುಣಸೆಹಣ್ಣು ಕೂಡ ಹಾಕಿ ನೆನೆಸಿಟ್ಟಿದ್ದೀನಲ್ಲ, ಅದು ಚೆನ್ನಾಗಿ ಹುಳಿ ಎಲ್ಲ ಬಿಟ್ಕೊಂಡೈತೆ ಫಿಶ್ಶು. ಅರಿಶಿನ ಪುಡಿ ಜಾಸ್ತಿ ಹಾಕಿದಷ್ಟು ಹೊಲ್ಸು ಹೊಡಿಯಲ್ಲ ಮೀನು.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವೀಡಿಯೋನ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ ಫುಲ್ ವೀಡಿಯೋನ ನೋಡಿ. ವಿಡಿಯೋ ನೋಡಿದ ಮೇಲೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋನ ತುಂಬ ಜನ ನೋಡ್ತಾರೆ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿ. ಸುಜಾತ ಕನ್ನಡ ಚಾನಲ್ ಒಂದ್ಸರಿ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋಗಳು ಇಷ್ಟ ಆದರೆ ನಿಮಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ನೆಕ್ಸ್ಟ್ ಮುಂದುವರ್ಸೋಣ ರೆಸಿಪಿನ. ಚೆನ್ನಾಗಿ ಕುದ್ದಿತ್ತು ಸಾಂಬಾರೆಲ್ಲ, ಎಲ್ಲ ಕಲ್ಲುಪ್ಪೆಲ್ಲ ಹಾಕಿ ಕುದ್ಸೋಕೆ ಇಟ್ಟಿದ್ದೆ ಅಲ್ವಾ ಮುಚ್ಚಳ ಮುಚ್ಚಿ. ಇವಾಗ ಚೆನ್ನಾಗೆಲ್ಲ ಕುದ್ದಿತ್ತು. ಮೊದಲಿಗೆ ನಾನು ತಲೆನ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ, ಏಕೆಂದರೆ ತಲೆ ಸ್ವಲ್ಪ ಬೇಗ ಬೇಯಲ್ಲ, ಈ ಬಾಲದ್ದು ಸೆಂಟ್ರದ್ದೆಲ್ಲ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ಮೊದಲಿಗೆ ನಾನು ತಲೆ ಹಾಕಿಬಿಟ್ಟು ಒಂದು ಎರಡು ನಿಮಿಷ, ಒಂದು ಮೂರು ನಿಮಿಷ ಚೆನ್ನಾಗಿ ಫಸ್ಟ್ ತಲೆ ಬೇ ಬಿಸಿ ತಲೆ ಬೇಯಿಸ್ಕೊತೀನಿ. ಅದು ಚೆನ್ನಾಗಿ ಬೆಂದಮೇಲೆ ತಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ ಬೇಯೋದು ಅನ್ನೋ ಅನ್ನೋ ಹಾಗೆ ಇನ್ನು ಬೇರೆ ಮಿಕ್ಕಿದ ಪೀಸ್ಗಳೆಲ್ಲ ಹಾಕೋತಾ ಇದ್ದೀನಿ ಇವಾಗ. ಇದೇನು ಬೇಯೋಕ್ಕೆ ತುಂಬ ಟೈಮ್ ಹಿಡಿಯಲ್ಲ, ತಲೆ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಬೇಯೋಕ್ಕೆ ಟೈಮ್ ಹಿಡಿಯುತ್ತೆ ಅಂತೇಳಿ ಫಸ್ಟು ತಲೆಗಳನ್ನ ಇರೋ ತಲೆಗಳೆಲ್ಲ ಹಾಕಿ ಫಿಶ್ದು ತಲೆ ಎಲ್ಲ ಹಾಕ್ಬಿಟ್ಟು ಫಸ್ಟು ಬೇಯಿಸ್ಬಿಟ್ಟು ಆಮೇಲೆ ಸೆಂಟ್ರದ್ದು ಬಾಲದ್ದೆಲ್ಲ ಪೀಸ್ ಹಾಕಿ ಇವಾಗ ಅದನ್ನು ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ನಾನು ಜಾಸ್ತಿ ಏನು ಸಾಂಬಾರು ಮಾಡಿಲ್ಲ, ಫಿಶ್ ಪೀಸೆಲ್ಲ ಮುಳುಗುವಷ್ಟು ಸಾಂಬಾರು ಇರಬೇಕಿತ್ತು. ಆದರೆ ಸಾಂಬಾರೇನು ತುಂಬ ಬೇಕಾಗಿರಲಿಲ್ಲ, ನಾನು ಮಕ್ಕಳೇ ಅಷ್ಟೇ ಅಲ್ವಾ ಊಟ ಮಾಡೋದು, ಅದಕ್ಕೆ ಸುಮ್ಮನೆ ಏನು ವೇಸ್ಟ್ ಆಗುತ್ತೆ ಅಂತೇಳಿ ನಂಗೆ ಸಾಂಬಾರು ಎಷ್ಟು ಒಂದು ದಿನಕ್ಕೆ ದಿನಕ್ಕೆ ಒಂದು ಒನ್ ಡೇಗೆ ಅಷ್ಟೇ ಮಾಡ್ತಿರೋದಲ್ವ, ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಮಾಡ್ಕೋತಾ ಇದ್ದೀನಿ. ಒಂದು ದಿನಕ್ಕೆ ಸಾಕಾಗುತ್ತೆ ಇದು ಸಾಂಬಾರು. ಫಿಶ್ ಎಲ್ಲ ಹಾಕ್ಕೊಂಡಿದ್ದೀನಿ ಇವಾಗ, ಆಲ್ರೆಡಿ ಆಗಲೇ ಕಲ್ಲುಪ್ಪೆಲ್ಲ ಹಾಕಿದ್ದೆ. ಎಲ್ಲ ಒಂದ್ಸರಿ ನೋಡಿಬಿಟ್ಟು ಬಾಯಲ್ಲಿ ಟೇಸ್ಟ್ ಹೇಗಿದೆ, ಉಪ್ಪೆಲ್ಲ ಇದು ಮಾ ಆಗಿದೆಯಾ, ಇನ್ನೂ ಸ್ವಲ್ಪ ಹಾಕ್ಬೇಕಾ ಎಲ್ಲ ನೋಡಿಬಿಟ್ಟು ಈಗ ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ ಬೇಯಲಿ. ಇದೇ ಒಂದು ಐದು ನಿಮಿಷ ಆದರೆ ಸಾಕು, ಬೆಂದ್ಬಿಡುತ್ತೆ. ಮುಚ್ಚಿಟ್ಟು ಇವಾಗ ಮುಚ್ಚಿಡ್ತಾ ಇದ್ದೀನಿ, ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಒಂದು ಐದು ನಿಮಿಷ ಅದ್ರ ಮೇಲೆ ಒಂದು ಎರಡು ಮೂರು ನಿಮಿಷ ಒಂದು ಎಂಟು ನಿಮಿಷ ಬೇಯಿಸ್ಕೊತೀನಿ ಚೆನ್ನಾಗಿ. ಇಲ್ಲಿ ಸ್ವಲ್ಪ ರೊಟ್ಟಿ, ಅಕ್ಕಿ ರೊಟ್ಟಿ ಬೆಳಗ್ಗೆ ಹಾಕಿದ್ದೆ, ಅದೇ ಆಗುತ್ತೆ ಈಗ ಊಟಕ್ಕೆ ಮಕ್ಕಳಿಗೆ, ನಾನು ಅಷ್ಟೇ ಅಲ್ವಾ ಅಂದ್ಬಿಟ್ಟು ಫಿಶ್ ಸಾಂಬಾರಿಗೆ ರೊಟ್ಟಿನೇ ತಿನ್ಕೊಬಿಡೋಣ ಅಂಥೇಳಿ ನೋಡ್ತಾ ಇದ್ದೀನಿ. ಸಾಕಾಗುತ್ತೆ ಎರಡು ರೊಟ್ಟಿ, ಸ್ವಲ್ಪ ರೈಸ್ ಇತ್ತು, ಅದೇ ಆಗುತ್ತೆ, ಇನ್ನೇನು ಮುದ್ದೇನು ಮಾಡೋದು ಬೇಡ, ನೈಟ್ ಮಾಡ್ಕೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಬಿಟ್ಟು ನೋಡಿದೆ, ಚೆನ್ನಾಗಿ ಬೆಂದಿತ್ತು. ಈಗ ಆಫ್ ಮಾಡ್ಕೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ. ಫೈನಲಾಗಿ ಫಿಶ್ ಸಾಂಬಾರು ರೆಡಿ ಆಯಿತು ಸ್ನೇಹಿತರೆ. ತುಂಬಾ ಟೇಸ್ಟ್ ಸಖತ್ತಾಗಿತ್ತು. ಮುದ್ದೆ ಮಾಡಿದರೆ ಅಂತೂ ಇನ್ನೂ ತುಂಬ ಚೆನ್ನಾಗಿರೋದು. ಕರೆಕ್ಟಾಗಿ ಪರ್ಫೆಕ್ಟಾಗಿ ಹುಳಿ, ಖಾರ, ಉಪ್ಪು ಎಲ್ಲ ಕರೆಕ್ಟಾಗಿ ಆಗಿತ್ತು. ಚೆನ್ನಾಗಿ ಬೆಂದಿತ್ತು ಫಿಶ್ಶು ಕೂಡ. ಇವಾಗ ಸರ್ವ್ ಮಾಡಿ ಟೇಸ್ಟ್ ನೋಡ್ತಾ ಇದ್ದೀನಿ. ಸ್ವಲ್ಪ ರೈಸ್ ಇತ್ತಲ್ವ ಮತ್ತು ರೊಟ್ಟಿ ಇತ್ತಲ್ವ, ಅದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ವ್ ಮಾಡಿದ್ದೀನಿ. ನೋಡಿದ್ರಲ್ಲ ಇಷ್ಟೊತ್ತು ಮೀನು ಸಾಂಬಾರು ನೋಡಿದ್ರಲ್ಲ ಮೀನು ಸಾಂಬಾರು ರೆಸಿಪಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.